ನೋಡಿ, ಇವತ್ತು ಬಾಳೆಗೊನೆ ಹೆಂಗಿದ್ರೆ ಕಡ್ಕೋಬೇಕು, ಅವು ಹಣ್ಣಿಗೆ ಬಂದಿರ್ತವೆ ಅಂತ ಹೇಳ್ತೀನಿ. ಈಗ ಇದೊಂದು ಚಿಕ್ಕದು ಬಾಳೆಗೊನೆ ಆದರೆ ನೋಡ್ರಿ ಹೆಂಗೆ ಸೀಳು ಬಿಟ್ಕೊಂಡಿದ್ದಾವೆ. ಇದು ಮತ್ತು ಇದು ಅಲ್ಲ ಅಲ್ವಾ, ಇಷ್ಟೇ ಚಿಕ್ಕ ಗೊನೆ ಇದು. ಇದು ಒಂದು 2 kg ಐತೆನೋ ಅಷ್ಟೇ, 2 kg 2.5 kg ಬರ್ಬೋದು ಅಷ್ಟೇ ಗೊನೆ. ಈಗ ಕಡ್ದಾಕಿದ್ದು ಏನಂತಂದರೆ, ಈಗ ವಿಷಯ ಇಷ್ಟೇ, ನಿಮಗೆ ಬಾಳೆಗೊನೆ ಹೆಂಗೆ ಹಣ್ಣಾಗುತ್ತೆ ಅಂತ ಗೊತ್ತಾಗಬೇಕು ಅಂತ ಏನಾದರೂ ಡೌಟ್ ಇದ್ದರೆ ನೋಡ್ರಿ, ಈ ಥರ ಬಿರುಕು ಬಿಟ್ಟರೆ ಅದು ಹಣ್ಣಿಗೆ ಬಂದೈತೆ ಅಂತ ಅರ್ಥ. ಆವಾಗ ಅದು ಬಿರುಕು ಬಿಡೋ ಅಷ್ಟರಲ್ಲಿ ಒಂದು ಯಾವುದಾದ್ರೂ ಬಿರುಕು ಬಿಟ್ಟಾಗ ಕಡ್ಕೊಂಡ್ರೆ ಹಣ್ಣಾಗ್ಬಿಡುತ್ತೆ. ಈಗ ಇದು ಬಿರುಕು ಬಿಟ್ಟೈತೆ, ಇನ್ನು ಮನೆಗೆ ತಗೊಂಡೋಗಿ ಒಂದು 2 ದಿವಸಕ್ಕೆಲ್ಲ ಪೂರ ಹಣ್ಣಾಗ್ಬಿಡುತ್ತೆ ಬಿರುಕು ಬಿಟ್ಟರೆ. ಇಲ್ಲ ಸುಮ್ಮನೆ ಹಂಗೆ ದಪ್ಪ ಆಗಿದ್ದಾವೆ ಬಾಳೆಹಣ್ಣು ಅಲ್ಲ ಬಾಳೆಗೊನೆ, ಬಾಳೆಕಾಯಿ ಎಲ್ಲ ದಪ್ಪ ಇದ್ದಾವೆ ಅಂತ ಕಡ್ಕೊಂಡೋದ್ರೆ ಅದು ತುಂಬ ಟೈಮ್ ಹಿಡಿಯುತ್ತೆ. ಈ ಥರ ಬಿರುಕು ಬಿಟ್ಟಾಗ ಏನಾದರೂ ತಗೊಂಡೋದ್ರೆ ಬೇಗ ಹಣ್ಣಾಗೋಗ್ಬಿಡ್ತೈತೆ. ಆಲ್ಮೋಸ್ಟ್ ಈ ಥರ ಬಾಳೆ ಗಿಡ ಹಾಕಿರೋರಿಗೆಲ್ಲ ಗೊತ್ತಾಗಿರುತ್ತೆ ಯಾವ ಥರ ಇದ್ದಾಗ ಕಡ್ಕೋಬೇಕು ಅಂತೇಳಿ. ಇರಲಿ, ಏನೋ ಅಕಸ್ಮಾತ್ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡೆ. ಈ ವಿಚಾರ ಎಷ್ಟು ಹೆಲ್ಪ್ಫುಲ್ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಅದೇನೇ ಇರಲಿ, ಬಾಳೆಗೊನೆ ಈ ಥರ ಇದ್ದಾಗ ಕಡ್ಕೊಳ್ಳಿ. ನೋಡಿ, ಇದೇ ಬಾಳೆ ಗಿಡ ಅಷ್ಟಾಗಿ ದಪ್ಪನಾಗಿ ಬಂದಿಲ್ಲ ಬಾಳೆಗೊನೆ, ಏನೋ ಅಷ್ಟೇ ತಕ್ಕ ಮಟ್ಟಿಗೆ ಅನ್ನೋ ಬಂದೈತೆ. ಅದು ಹೇಗೋ ಬಂದಿದೆ ಅಲ್ವಾ, ಸಾಕು. ಅದು ಬಿಟ್ಟರೆ ಇಷ್ಟೇ ಈ ವಿಡಿಯೋ. ಬಾಳೆ ಗಿಡ ಬಾಳೆಗೊನೆ ಹಣ್ಣಿಗೆ ಬಂದೈತೆ ಅಂತ ಹೇಗೆ ಚೆಕ್ ಮಾಡೋದು ಅಂತೇಳಿ. So thank you for watching. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.